ಏ ಅಮ್ಮಣ್ಣಿ ಸುಶೀಲಮ್ಮ, ಏ ಬಾರೆ ಅಮ್ಮಣ್ಣಿ ಅತ್ತ. ಯೋಟ್ ಹೊತ್ ಮಾಡ್ತೀಯಮ್ಮ ಹಂಗೆ ನೀನು? ಒಳಗೆ ಹೋದ್ರೆ ಹ್ಮ್ ಅತ್ಲೇ ಓಕೆ ಬಾರಪ್ಪನ, ಬಸ್ ಗೊತ್ತಾಕೈತ್ ಹೋಗೋಣ.
ಹ್ಞೂ ಕಣಜ್ಜಿ, ಇವ್ ಅಮ್ಮಯ್ಯ ಎಲ್ಗನ ಹೊಲ್ಟಾಗ್ಲೇನ ಹ್ಞೂ ಲೇಟ್ ಮಾಡೋದು. ಹ್ಮ್ ಬಸ್ ಹೋದ್ರೆ ಆಮೇಲೆ ಏನ್ರಾಗ ಹೋಗನ್ ಸಿರಾಕಿ ಬಾರಮ್ಮ ಅವ್ರ ಅಪ್ಪನ.
ಒಂದ್ರ ಒಟ್ಟು ಭದ್ರವಾಗಿ ನಿಂತ್ಕೊಳ್ಳ ಮಂಜ. ಸ್ಕೂಲ್ಗೆ ಹೋಗೋ ಸ್ಕೂಲ್ಗೆ ಹೋಗೋ ಅಂತ ಸಾರ್ ಸಾರ್ ಹೇಳಿರೆ ನಮ್ಮಿಂದ ಹೊಲ್ಟವನ್ ಯಾಕನ. ದೇವಸ್ಥಾನಕ್ಕೆ ಹೋಗ್ತೀವಿ, ಅಲ್ಗೂ ಬರ್ಬೇಕೆ ನೀನು? ಹಾ ಆ, ನಡಿ ಬ ತಡೆ ಒಂದ್ರ ಒಟ್ಟು. ಆ, ಬಂದಾಗ ಆ, ನಾಳೆಗೆ ಸ್ಕೂಲ್ ತಕ್ ಬರ್ತೀನಿ ಅಂದ್ರೆ ಒಟ್ಟು ಎಲ್ಗನಾಗ್ಲಿ ತಕ್ಕ ಅಂದ್ರೆ ಹೊಳ್ತಾನ ಮೇಷ್ಟ್ರಿ ಅಂತಾನ ಹೇಳು ಬರ್ತೀನಿ ನಿಮ್ಮ ಮೇಷ್ಟ್ರಿಗೆ.
ಅಜಯ್, ಆಮೇಲೆ ಹಂಗ್ ಮಾಡಿಯ ಮೇಷ್ಟ್ರಿಗೆ ಹೇಳ್ಬೇಡ. ಹ್ಮ್ ನಾನು ಸುಮ್ಮನೆ ಇರ್ತೀನಿ ಹೇಳಿಗೇನು. ಆಮೇಲೆ ಮೇಷ್ಟ್ರಿಗೆ ಬಂದು ಹೇಳ್ಗಿಳಿಯ ಕಣಜ್ಜಯ್. ಏನಿಲ್ಲ, ಮೇಷ್ಟ್ರು ತಿರ್ಗಾ ತಪ್ಪಿಸ್ಕೊಂಡಿದೀನಿ ಅಂತಾನ ಏರಿಕೆ ಬಿಡ್ತಾರೆ. ಸುಮ್ಕಿರ ಜೈ.
ಅಲಲಲಲಲಲಲೇ, ಎಂತ ನಾಟಕಗಾರ ನನ್ನ ಮಗಲ ನೀನು. ಆ ಈಗ ಅಲ್ಲಿ ನಗುತ್ತಿದ್ದನು, ಮಕೈ ಒಂದು ಈಟ್ ಮಾಡ್ಕೊಂಡು ಹೊಳತಿದ್ದಲ್ಲ ನೀನು, ಎಂತ ನಾಟಕ ಇರ್ಬೇಕಲ್ಲ. ಹಾ ಓ ಸರಿ ಬಿಡ, ಆಯ್ತು ಹೇಳಲ್ಲ, ಯಾಕಲ್ಲ ಕಣ್ಣ ಹುಚ್ಚ ಒಯ್ತೀಯ. ಹಾ ಕರಿ ನಿಮ್ಮ ಅಮ್ಮ ಇನ್ನ ಬರ್ಲಿ ಹೋಗೋಣ.
ಯಮ್ಮಾಯ್, ಏ ಬಾರಮ್ಮ ಹೋಗೋಣ.
<laughs> ಒಂದ್ ಈಟ್ ತಡವಾತ್ ಕಣತೆ. ಹ್ಞೂ ನಾನು ನೀರು ಹೊಯ್ಕೊಂಡು ತಲೆ ಬಾಸ್ಕೊಂಡು ಸೀರೆ ಉಟ್ಕೊಂತಿದ್ನಲ್ಲ, ಯಾಕ ನ್ಯಾರಿಗೆ ಸರಿಯಾಗಿ ಕೂಕಂತಿರ್ಲಿಲ್ಲ ಸೀರೆವು. ಅದಕ್ಕೇನ ಒಂದ್ರ ಓಟ್ ಲೇಟ್ ಆತು. ಹ್ಞೂ ನಡೀರಿ ಹೋಗೋಣ. ಎಲ್ಗನ ಹೋಗ್ತೀವಿ ಎಂಬ ದಿನ ಒಂದಿಟ್ಟು ರಪ್ನೆದ್ದು ಅಡುಗೆ ಮಾಡಿಕ್ಕಿ ಇವೆಲ್ಲ ನೋಡ್ಕೋಬೇಕು. ಹಾಂ ಬಸ್ ಹೋದ್ರೆ ಆಮೇಲೆ ಅಂದ್ರಾಗ ಹೋಗೋಣ. ಆ, ನಡಿ ಹೋಗೋಣ. ಓಹೋ, ನಿಮ್ಗೆ ಹೇಳಲಿಲ್ಲ ಅಲ್ವೇ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಾನೆ? ಅದೇನಾ ಗೊರವನಹಳ್ಳಿಗೆ ಹೋಗಿ ಬರೋಣ ಅನ್ಕೊಂಡಿದ್ದೀವಿ. ಹ್ಞೂ ಆ ತಾಯಿ ಲಸ್ಮವನ್ನ ನೋಡಿ ಹೊಸೋ ದಿನ ಆತು. ಅದಕ್ಕೆ ನಾನು ನಮ್ಮ ಸುಶೀಲಮ್ಮ, ಮಂಜನು, ಪ್ರಮೀಳಮ್ಮನೂ ನಾಲಾರು ಹೋಗಿ ಬರ್ತೀವಿ ಗೊರವನಹಳ್ಳಿಗೆ. ಹ್ಞೂ ಆ ನನ್ನ ತಾಯಿನ ಅವಾಗ ಯಾವಾಗಲೂ ಹಂಗೆ ಅಂದ್ಕೊಂಡಿದ್ದೆ, ತಾಯಿ ಏನೋ ಕಷ್ಟ ಬಂದಿತ್ತು ಅವಾಗ ಒಂದ್ಸಲ ಹಂಗೆ ಅಂದ್ಕೊಂಡಿದ್ದೆ, ಹ್ಮ್, ತಾಯಿ ಬತ್ತೀವಿ ಕಣ್ ತಾಯಿ ನಿಂತಕ್ಕೆ ಬಂದು ನಿನ್ನ ಸನ್ನಿಧಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡ್ ಬರ್ತೀವಿ ಅಂತ ಅಂದ್ಕೊಂಡಿದ್ವಿ. ಯೋಸ್ ದಿನ ಹೋಗೋಕ್ಕಾಗಿರ್ಲಿಲ್ಲ, ಈಗ ಹೋಗಿ ಬರ್ತೀವಿ. ಹ್ಞೂ ಹೆಂಗೂನು ಗೌರ್ಮೆಂಟ್ ಬಸ್ನಾಗೆ ಆಧಾರ್ ಕಾರ್ಡ್ ತೋರಿಸಿದ್ರೆ ಫ್ರೀಯಾಗಿ ಕರ್ಕೊಂಡು ಹೋಗ್ತಾರೆ. ಹ್ಞೂ ಸಿರಾಕ್ ಹೋಗಿ, ಸಿರಾದಿಂದ ಕೊಳ್ಟ್ಕೆರೆಗೆ ಹೋಗಿ, ಕೊಳ್ಟ್ಕೆರೆಯಿಂದ ಸೀದಾ ಗೊರವನಹಳ್ಳಿಗೆ ಹೋಗಿ ಆ, ಬರ್ತೀವಿ. ಹ್ಞೂ ಸಿರಾಯಿಂದ ಮದ್ಗಿರಿಗೆ ಹೋಗ್ಬೇಕು ಮೊದಲು, ಮದ್ಗಿರಿ ಆದ್ಮೇಲೆ ಕೊಳ್ಟ್ಕೆರೆ ಅಲ್ವೇ? ನಾನು ನೋಡು ಸಿರಾದಿಂದ ಕೊಳ್ಟ್ಕೆರೆಗೆ ಅಂತೀನಿ. ಹ್ಞೂ ಹೋಗಿ ಪೂಜೆ ಮಾಡಿಸ್ಕೊಂಡು ಬೈನಾಗ ಬರ್ತೀವಿ. ಹ್ಞೂ.
ಏ ಅಮ್ಮಣ್ಣಿ ಸುಶೀಲಮ್ಮ, ಆ ಪ್ರಮೀಳಮ್ಮನು ಬತ್ತೀನಿ ಅಂತಿದ್ಲಲ್ವೇನೆ? ಆಯ್ ಅಮ್ಮಣ್ಣಿನ ಯೋಟದ ಕೊಳತಾಳೋ ಏನೋ, ಹೊಲ್ಟವಳೋ ಇಲ್ವ? ಆ
ಹೆಂಗ ಕಾಣತ್ತೆ ನನಗೂ ಗೊತ್ತಿಲ್ಲ. ಹ್ಞೂ, ಅವ್ರ ಮಂತಕ್ಕೇನು ಹೋಗಿಲ್ಲ, ಎದ್ದ ಮೇಲೆ ಹೋಗಿಲ್ಲ, ನನಗೆ ಗೊತ್ತಿಲ್ಲ. ಹೊಲ್ಟೈತೇನ, ಹೊಲ್ಟಿರ್ಬೇಕು ಆವಕ್ಕ ನಾನು.
ಲೇ ಪಾಪ ಮಂಜ ಹುಡುಗ್ರೆ, ಆ ನಿಮ್ ಪ್ರಮೀಳತ್ತೆ ಹೊಲ್ಟವಳ ಇಲ್ಲೋ ನೋಡ್ಕೊಂಬಿಡ, ಓಡ ಹುಡುಗು ರಪ್ ನೋಡೋಗು. ಹೊಲ್ಟಿಲ್ಲ ಅಂದ್ರೆ ಅಜ್ಜಿನೋ ಅಮ್ಮಯ್ಯನೋ ಆಲೆ ಹೊಲ್ಟವ್ರೆ, ಹೊಲ್ಡ್ಬೇಕಂತ ರಪ್ನ ಅಂತ ಹೇಳೋಳು. ಹೋಗ್ ಹೋಗು ರಪ್ಪ ರಪ್ ನೋಡೋಗು, ಬಸ್ ಗೊತ್ತಾಕೈತಿ.
ಹ್ಞೂ ಹ್ಞೂ ಸರ್ ಕಣಜ್ಜ, ಆತು. ಪ್ರಮೀಳತ್ತರ ಮಂತಕ್ಕೆ ಹೋಗಿ ಬರ್ತೀನಿ ತಡಿ. ಅತ್ತೆ ಪ್ರಮೀಳತ್ತೆ, ಅತ್ತೆ ಅತ್ತೆ.
ಇದ್ಯಾಕಲ್ಲ ಮಂಜ ಹಿಂಗ್ ಕೂಕ್ಯಂತಿದ್ಯಾ? ಹಾ ಯಾಕೋ?
ಯಾ ಅತ್ತೆ, ಮತ್ತೆ ಮತ್ತೀಗ ಅಮ್ಮಯ್ಯರ ಆಲೆನ ಹೊಲ್ಟು ರೋಡ್ನಾಗ ನಿಂತೇವ್ರಿ, ಆ ಬಸ್ಸು ಒತ್ತಾಕೈತೆ, ಹೋಗು ಪ್ರಮೀಳತ್ತನ ಕರ್ಕಂಬ ಅಂತ ಕಳ್ಸಿರು. ಯಾಕತ್ತೆ ಇನ್ನೂ ಬರಲ್ವೇ? ಅಮ್ಮಯ್ಯನ ಅಜ್ಜಿ ಕಾಯ್ತಾ ಇದಾರ ಆಲೆನ.
ಓಹೋ, ನಿಮ್ಮ ಅಜ್ಜಿಗೂ ನಿಮ್ಮ ಅಮ್ಮಯ್ಯಗೂ ಒಂದು ಹೊತ್ತೈತಮ್ಮ, ಎಲ್ಗನ ಒಳ್ಡಾಕಿಲ್ಲ ಏನು ಆಲೆ ಕುದುರೆ ಮೇಲೆ ಕುಂತಿರ್ತಾರೆ. ಏಳೋ ಹೊತ್ತಿಗೆ ಹೋಗಿ ಏನು ಮಾಡ್ತೀರ ಅಲ್ಲಿ? ಬಸ್ಸು ಇನ್ನೂ ತಡ, ಇನ್ನೊಂದು ಅರ್ಧ ಗಂಟೆ ಲೇಟ್ ಆಗಂತ ಬರೋದು ಇವತ್ತು. ಹ್ಞೂ, ಅದಕ್ಕೆ ನಾನು ನಾನು ನಿಧಾನಕ್ಕೆ ಹೊಲ್ಟಿದ್ದೀನಿ, ಬರೋದೇ ನಂದು ಕೆಲಸ ಇನ್ನೇನಿಲ್ಲ. ತ ನಿಮ್ಮ ಅಮ್ಮಯ್ಯಗೂ ಹೇಳಂದ್ರೆ ಒಟ್ಟು ಪ್ರಮೀಳತ್ತೆ ಬತ್ತೈತೆ, ಹೊಲ್ಟೈತೆ, ಅಡುಗೆ ಮಾಡ್ತೈತೆ ಅಂತಾನೆ.
ಅಲ್ಲ ಕಣತ್ತೆ, ಗೊರವನಹಳ್ಳಿಗೆ ಹೋಗ್ತೀವಿ ಅಂತ ಗೊತ್ತಿತ್ತು ತಾನೆ, ರಪ್ನೆದ್ದು ಅಡುಗೆ ಮಾಡ್ಬೇಕು ತಾನೆ. ಇವಾಗಿನ್ನು ಅಡುಗೆ ಮಾಡ್ಕೊಂಡು ಕೂಕೊಂಡಿದ್ಯಲ್ಲ ನೀನು, ಹೋಗತ್ತೆ ಹಾಸಿಗೆ.
ಯಾಲ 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 ಕುಳ್ಳನ ಮಗನೇ, ಹಾ ನಿಮ್ಮನೆಗಂದ್ರೆ ನಿಮ್ಮ ಅಮ್ಮಯ್ಯ ನಿಮ್ಮ ಅಜ್ಜಿ ಇಬ್ಬರ ಇದ್ದಾರೆ, ಹೆಂಗನ ಇಬ್ಬರು ಒಂದು ಅದೊಂದು ಇದೊಂದು ಅದೊಂದು ಇದೊಂದು ಕೆಲಸ ಮಾಡ್ಕೊಂಡ್ರಪ್ಪ ಮುಗಿಸ್ಕೊಂತಾರೆ. ನಾನೇನು ಮಾಡೋಣ? ಸರಿಯಾಗಿ ಹೇಳ್ತಾನೆ ಇವನು. ಏಳಾಗ ಕಂಡವ್ರೆ ಏನೋ ಒಂದು ಅರ್ಧ ಗಂಟೆ ಒಂದು ಗಂಟೆಲ್ಲೇ ತಡವಾಗಿ ಹೋದ್ರೆ ಗೊರವನಹಳ್ಳಿ ಮಾಲಸ್ಮಾಮಿ ನಮ್ಮ ಮನೆ ದೂರ ತೊಳ್ಳಲ್ಲ. ಏಳಾಗ ಹೋಗಿ ನಿಮ್ಮ ಅಜ್ಜಿಗೂ ನಿಮ್ಮ ಅಮ್ಮಯ್ಯಗೂ ಮೊದಲು ನಿಮ್ಮ ಅಜ್ಜಿಗೆ ಹೇಳಪ್ಪ, ಎಲ್ಗನ ಒಳ್ಡಾಕಿಲ್ಲ ಎಲ್ಗನ ಒಳ್ಡಾಕಿಲ್ಲ, ಅರ್ಜೆಂಟ್ ಮಾಡಿ ಬಿಸಾಕ್ತೈತೆ ಹಂಗೇನು. ಹೋಗಿ ಹೇಳೋದು ನಿಮ್ಮ ಅಜ್ಜಿಗೆ.
ಹ್ಞೂ ಹ್ಞೂ ಹೇಳ್ತೀನಿ ಕಣತೆ. ಅದೇ ರಪ್ಪನ್ ಭಾರತೆ ಹೋಗೋಣ. ಹ್ಞೂ ಸಿರಾಕ್ ಹೋಗಿ, ಇನ್ನು ಅಲ್ಲಿಂದ ಮದ್ಗಿರಿಗೆ ಹೋಗಿ, ಮದ್ಗಿರಿಂದ ಕೊಳ್ಟ್ಕೆರೆಗೆ ಹೋಗಿ, ಕೊಳ್ಟ್ಕೆರೆಯಿಂದ ಗೊರವನಹಳ್ಳಿಗೆ ಹೋಗ್ಬೇಕು. ಎಷ್ಟು ದೂರ ಐತೆ ಕಣತೆ ಭಾರತೆ. ಸಿರಾದಿಂದ ಮದ್ಗಿರಿಗೆ ಹೋಗಕ್ಕೆ ಒಂದು ಗಂಟೆ ಬೇಕು, ಮದ್ಗಿರಿಂದನ ಕೊಳ್ಟ್ಕೆರೆಗೆ ಹೋಗಕ್ಕೆ ಒಂದು ಅರ್ಧ ಗಂಟೆ ಬೇಕು, ಅಲ್ಲಿಂದ ಒಂದು ಅರ್ಧ ಗಂಟೆ ಬೇಕು. ಹ್ಞೂ ಬಸ್ಸನ್ನ ಹೋದಾಗಲೇ ಸಿಗ್ತಾವೆ ರಪ್ಪನ, ಬರ್ರಿ ಹೋಗೋಣ.
ಯಾಲ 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 ಇವನ ಕಂಡವ್ರು ನಡಿಯಲ್ಲ, ಬತ್ತೀನಿ ಬತ್ತೀನಿ ನಡಿ.
ಅಜ್ಜಿ, ಮತ್ತೆ ಮತ್ತೀಗ ಇನ್ನು ಆ ಪ್ರಮೀಳತ್ತೆ ಅಡುಗೆ ಮಾಡ್ಕೊಂಡ್ ಕುಂತೈತ್ ಕಣಜ್ಜಿ. ಹ್ಞೂ, ಅಡುಗೆ ಮಾಡಿಕ್ಕಿ ಬತ್ತೀನಿ. ಏನ್ ನಿಮ್ಮ ಅಜ್ಜಿದು ಹಂಗೆ ಅರ್ಜೆಂಟ್ ಮಾಡ್ತೈತಪ್ಪ ಯಾವಾಗ್ಲೂ. ನಿಮ್ಮ ಅಜ್ಜಿನೂ ನಿಮ್ಮ ಅಮ್ಮ ಏನೂ ಎಲ್ಗನ ಹೊಲ್ಟಾಗ್ಲಿ ಅರ್ಜೆಂಟ್ ಮಾಡೋದು ಅಂತಾನ ಹೇಳ್ತಿತ್ತು. ಇನ್ನು ಆ ಪ್ರಮೀಳತ್ತೆ ಅಡುಗೆನೆ ಮಾಡಿಲ್ಲ ಕಣಜ್ಜಿ. ಹ್ಞೂ, ಇನ್ನು ಬಸ್ಸು ಅರ್ಧ ಗಂಟೆ ಆಕೈತ್ ಬರೋದು, ನಿಧಾನಕ್ಕೆ ಹೊಲ್ಡ ಕೇಳು ಅಂತೈತ್ ನೋಡಜ್ಜಿ ಮತ್ತೆ ಪ್ರಮೀಳತ್ತೆ.
ಅವಳದೊಂದು ಕಣ, ಎಲ್ಗನ ಹೋಗ್ಬೇಕಾದ್ರೆ ಒಂದು ಕಾಲು ಗಂಟೆ ಅರ್ಧ ಗಂಟೆ ಮುಂಚೆನೆ ಹೊಲ್ಟಿರ್ಬೇಕು ಬಸ್ಸಿಗೆ ಕಾಯಾರು. ಹ್ಞೂ, ಅದೊಂದು ಬಿಟ್ಟು ಬಸ್ ಬಂದಾಗ ಹೋಗಿ ಕುತ್ಕೊಂಡ್ರೆ ಸರಿ ಆಕೈತಿ ಅದು? ಪಾಪ ಬಿಡತ್ತೆ ಅತ್ತ ಆ ಪ್ರಮೀಳಕಾಯ ಒಬ್ಬಂಟಿ ಹೆಂಗ್ಸು. ಓ ಒಂದೇ ಮಾಡ್ಬೇಕು ಎಲ್ಲನ. ಇನ್ನೇನು ಅವ್ರು ಸಿಗಂ ಬಂದೈತಿ ಇವಾಗ ಬೆಂಗಳೂರಿಂದನ. ಆ ಯಮ್ಮ ಅತ್ಲು ಕಡ್ಡಿ ತೆಗ್ದಿತ್ತು ಹಾಕಲ್ಲ, ಉಂಡು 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 ಸುಮ್ಮನೆ ಕುಕ್ಕಂತೈತಿ. ದಿನಕ್ಕೊಂದೊಂದ್ಸಲಿ ನೀರು ಹೊಯ್ಕೊಂಡು ಬಟ್ಟೆ ಬಿಚ್ಚಾಕೈತಿ. ಆ ಯಮ್ಮನ ಬಟ್ಟೆ ಓಸ್ ಒಗಿಬೇಕು, ಈ ಯಮ್ಮನ್ ಬದುಕು ಬೇರೆ ಮಾಡ್ಕೋಬೇಕು, ಹೊಲ್ತಗಳು ಕೆಲಸ ಮಾಡ್ಬೇಕು, ಮಂತಗಳಿಗೆ ಮಾಡ್ಬೇಕು. ಪಾಪ ಪ್ರಮೀಳಮ್ಮಂದು ಕತೆ ನೀನು ಬಹಳ ಕಷ್ಟ ಕತೆ ಕಣತಿ. ಹ್ಞೂ, ಬತ್ತೈತ್ ನಿಲ್ಸತ್ತ, ಈಟೊತ್ತೆ ಕಾದಿದ್ದೀವಿ, ಇನ್ನೊಂದು ಕ್ಷಣ ಕಾದು ಜೊತೆಗೆ ಕರ್ಕೊಂಡೋಗ ಪ್ರಮೀಳಕ್ಕ ಇನ್ನೊಂದು. ಹ್ಞೂ, ಹಿಂಗೆ ತಡ ಮಾಡ್ಕೊಂಡು ಕುಗಳ್ರಿ ಅಮ್ಮಣ್ಣಿ. ಅದಂಗ ಹೇಳ್ತಾರಲ್ಲ ಗಾದಿನ, ಹಾಂ ಹಂಗಾತು. ಏನ್ ಕಾ ಕಾಯನ್ ಹೇಳಮ್ಮ, ಬಿಸ್ಲಾಗ ನಿಂತ್ಕೊಂಡು ಸಾಕಾಗೋತ್ ನನಗಂತೂ. ಹಾಂ
ಅಲ್ಲ ಕಣತೆ, ಈಗ ಮೊದ್ಲು ಶಿರಾಕ್ ಹೋಗೋಣ, ಶಿರಾದಿಂದನ ಮದ್ಗಿರ್ಗೆ ಹೋಗೋದ?
ಹ್ಞೂ, ಮತ್ತೀಗ ಶಿರಾದಿಂದನ ಮದ್ಗಿರ್ಗೆ ಹೋಗಿ ಅಲ್ಲಿಂದ ಕೊಳ್ಟಿಕೆರ್ಗೆ ಹೋಗಿ ಕೊಳ್ಟಿಕೆರೆಯಿಂದ ಗೊರನಳ್ಗೆ ಹೋಗೋದು. ಗೌರ್ಮೆಂಟ್ ಬಸ್ ಐದಾವ ಹೇಳಿ ಹೇಳ್ಕಾನ ಹೋಗೋಣ ಬ ಫ್ರೀಯಾಗಿ.
ಈಟೊತ್ತೇನತ್ತೆ ಮಾಡೋದು ಬರೋಕೆ ರಪ್ಪನ್ ಬರೋಕ್ ಆಗ್ತಿರ್ಲಿಲ್ವೇ?
ಏ ಅಮ್ಮಣ್ಣಿ ಪ್ರಮೀಳಮ್ಮ, ಎಲ್ಗನ ಒಲ್ಟಾಗಾದ್ರೂ ರಪ್ನ ಒಲ್ಡದ್ ಕಲಿ, ಈಟೊತ್ತು ಮಾಡ್ತೀಯ ನೀನು? ಹಂಗಲ್ಕಂಡು ಪುಟ್ರಂಗಜ್ಜಿ, ನಾನು ರಪ್ನ ಎದ್ದಿದ್ದೆ ಒಬ್ಳಲ್ವೇ, ನಾನೊಂದಿವ್ಸ ನೀರು ಹೊಯ್ಕೊಂಡು ಅಡುಗೆ ಮಾಡಿಕ್ಕಿ ಬರುವಾಗ ಈಟೊತ್ತಾತು. ಹ್ಞೂ ನಡೀರಿ ಹೋಗೋಣ, ತಡವಾಕೈತಿ ನಿಂತ್ಕೊಂಡು ಮಾತಾಡ್ತಿದ್ರೆ ತಡವಾಕೈತಿ. ನಾನೇನು ಪೂಜೆ ಸಾಮಾನೇನೋ ತಾಂಬ್ಲಿ ಕಣಮ್ಮ, ಅಲ್ಲೇ ತಾಮನ ಅಂತಾನ. ಓ ತಿರ್ಗಿಲ್ಲಿಂದ ಏಕೆ ಅಂಟು ಮುಂಟು ಅಂತಾನ, ನಾನು ಅಲ್ಲೇ ತಾಮನ ಸುಮ್ಮನಾದೆ. ನೀವು ತಗೊಂಡಿದ್ದೀರ? ಇಲ್ಲ ಇಲ್ಲಮ್ಮ, ನಾವು ಏನು ಪೂಜೆ ಸಾಮಾನು ತಾಂಡಿಲ್ಲ, ಅಲ್ಲೇ ಗೊರನಳ್ಳಿಗೆ ಸಿಗ್ತೈತೆ ಬರ್ರಿ. ಹೂವು ಊದ್ಗಡ್ಡಿಗ ಹಣ್ಣು ಕಾಯಿ ಎಲ್ಲ ಅಲ್ಲೇ ಸಿಗ್ತೈತೆ, ಬರ್ರಿ ಹೋಗೋಣ, ತಡವಾಕೈತಿ.